ಇಂದಿನ ಕತೆ ಬಿಹಾರದ ಕಮಲಪುರ ಗ್ರಾಮದ್ದು. ಶ್ರದ್ಧೆ ಮತ್ತು ಸಂಸ್ಕೃತಿಯ ತಾಣವಾದ ಈ ಹಳ್ಳಿಯಲ್ಲಿ ಮಾಂಸಾಹಾರ ಸೇವನೆ ನಿಷೇಧವಾಗಿತ್ತು. ಎರಡು ವರ್ಷಗಳ ಹಿಂದೆ ಈ ಹಳ್ಳಿಯಲ್ಲಿ ಒಂದು ಘಟನೆ ನಡೆದಿತ್ತು. ಆ ಹಳ್ಳಿಯಲ್ಲಿ ವಾಸವಾಗಿದ್ದ ಒಬ್ಬ ವ್ಯಕ್ತಿ ಕಿಶನ್. ಅವನು ಒಂದು ಹೋಟೆಲ್ನ ಇಟ್ಟಿದ್ದ. ಅಲ್ಲಿನ ಆಮ್ಲೆಟ್ ಅನ್ನು ತಿಂದು ಐವತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾದರು. ಅವರ ಸ್ಥಿತಿ ಎಷ್ಟು ಗಂಭೀರವಾಗಿತ್ತೆಂದರೆ ಆರು ತಿಂಗಳ ತನಕ ಅವರು ಎದ್ದೇಳಲು ಸಾಧ್ಯವಾಗಲಿಲ್ಲ. ಆಸ್ಪತ್ರೆಯಲ್ಲೇ ಇರಬೇಕಾಯ್ತು. ಆದರೆ ದೇವರ ಕೃಪೆಯಿಂದ ನಂತರ ಎಲ್ಲ ಸರಿ ಹೋಯಿತು. ಆಗಿನಿಂದ ಕಮಲಪುರದಲ್ಲಿ ಬರೀ ಮೊಟ್ಟೆಯಲ್ಲ, ಮಾಂಸಾಹಾರವೂ ಕೂಡ ನಿಷೇಧವಾಯಿತು. ಜನರು ಮಾಂಸಾಹಾರವನ್ನು ತ್ಯಜಿಸಿದರು.
ಛೀ ಛೀ ಛೀ, ಈ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಈಗ? ಏನ್ ಹೇಳಿ ಏನಾಯ್ತು ಅಂತ. ಈಗಷ್ಟೇ ಮೊಬೈಲ್ ನಲ್ಲಿ ಒಂದು ರೆಸಿಪಿನ ನೋಡಿದೆ, ಚಿಕನ್ ಕಬಾಬು. ಅಯ್ಯೋ, ಚಿಕನ್ ಕಬಾಬು ಅಲ್ಲ, ಇದನ್ನೆಲ್ಲ ಯಾರಾದ್ರೂ ತಿಂತಾರಾ? ನೋಡಿದ್ರೇನೆ ಮನ್ಸೆಲ್ಲ ಹಾಳಾಗೋಗುತ್ತೆ.
ಏನಾಯ್ತು ರೀ? ಏನಕ್ಕೆ ಅದ್ರ ಮೇಲೆ ನಿಮ್ ಕೋಪನ ತೋರಿಸ್ಕೋತಾ ಇದ್ದೀರಾ? ಸರಿ, ಒಂದ್ ಕೆಲ್ಸ ಮಾಡಿ, ಆ ಮೊಬೈಲ್ನ ನನಗ್ ಕೊಡಿ, ನಾನ್ ಇಟ್ಕೊಂಡಿರ್ತೀನಿ. ಮತ್ತೆ ಕಮಲಪುರದ ಸ್ಥಿತಿ ಈ ರೀತಿಯಲ್ಲೇ ಇತ್ತು. ಆದ್ರೆ ಹೇಳ್ತಾರಲ್ವಾ, ಪರಿವರ್ತನೆ ಅನ್ನೋದು ಜೀವನದ ಒಂದು ಅತಿಯಾದ ಘಟ್ಟ ಅಂತ. ಅದೇ ರೀತಿ ಇಲ್ಲಿ ನಡೆಯಿತು. ಮತ್ ಈಗ ಕಮಲಪುರ ಬದಲಾಗುವ ಸಮಯ ಬಂದಿದೆ. ಅದು ಶುರುವಾಗಿದ್ದು ಕೂಡ ಆ ಹಳ್ಳಿಗೆ ಬಂದ ಹೊಸ ಸದಸ್ಯನಿಂದ. ಅವರು ಒಬ್ರು ಸೈಂಟಿಸ್ಟ್ ಆಗಿದ್ರು.
ಹ್ಮ್, ಚೆನ್ನಾಗಿ ಕ್ಲೀನಿಂಗ್ ಮಾಡಿದ್ಯಾ ರಾಮು. ಧನ್ಯವಾದಗಳು. ಸರಿ, ಈಗ ನೀನು ಅಂಗಡಿಗೆ ಹೋಗಿ ನನಗೋಸ್ಕರ ನಾಲ್ಕು ಮೊಟ್ಟೆಗಳನ್ನ ತಗೊಂಬಾ, ಮತ್ತೆ ನಂಗೆ ಸಕ್ಕತ್ತಾಗಿ ಆಮ್ಲೆಟ್ ಮಾಡ್ಕೊಡು. ಏನು, ನಾನು ಮೊಟ್ಟೆ ತಗೊಂಬರ್ಬೇಕಾ? ನಿಮ್ಗೋಸ್ಕರ ಆಮ್ಲೆಟ್ ಮಾಡ್ಬೇಕಾ? ಹಾ ಹೌದೌದು. ಅದಕ್ಕೆ ಯಾಕೆ ಅಷ್ಟೊಂದು ಆಶ್ಚರ್ಯ ಪಡ್ತಾ ಇದೀಯಾ? ವಿಷಯ ಏನು ಅಂದ್ರೆ, ಈ ಊರಲ್ಲಿ ಮಾಂಸಾಹಾರ ತಿನ್ನೋದು ನಿಷೇಧವಾಗಿದೆ. ಏನು? ಯಾಕೆ ಸರ್? ಅದು ಏನಂದ್ರೆ, ಕೆಲವು ವರ್ಷಗಳ ಹಿಂದೆ ನಮ್ಮ ಊರಲ್ಲಿ ಒಂದು ಅಂಗಡಿ ಹಾಕಿದ್ರು, ಅಲ್ಲಿ ಆಮ್ಲೆಟ್ ಮಾಡ್ತಾ ಇದ್ರು. ಆಮೇಲೆ ಏನಾಯ್ತು ಅಂದ್ರೆ, ಆ ಆಮ್ಲೆಟ್ ನ ತಿಂದು ಐವತ್ತಕ್ಕಿಂತ ಹೆಚ್ಚು ಜನ ಆಸ್ಪತ್ರೆ ಸೇರ್ಕೊಂಡ್ಬಿಟ್ರು. ಆರ್ ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ನಡೀತು. ಏನು ಆರ್ ತಿಂಗಳ? ಈಗ ನೀನು ಸುಳ್ಳು ಹೇಳ್ತಾ ಇದೀಯಾ? ಇಲ್ಲ ವಿಜ್ಞಾನಿಗಳೇ, ನಾನ್ ಸುಳ್ಳು ಹೇಳ್ತಾ ಇಲ್ಲ, ನಿಜಾನ ಹೇಳ್ತಾ ಇರೋದು. ಗೊತ್ತಿಲ್ಲ ಆ ಮೊಟ್ಟೆಯಲ್ಲಿ ಏನಿತ್ತು ಅಂತ. ಊರಿನ ಜನ ಒಬ್ಬೊಬ್ರಾಗೆ ತುಂಬಾ ಜನ ಹುಷಾರ್ ತಪ್ಪಿದ್ರು, ಗೊತ್ತಾ ನಿಮ್ಗೆ? ಮತ್ ಅವತ್ತಿಂದ ನಮ್ಮ ಈ ಕಮಲಾಪುರದಲ್ಲಿ ಮೊಟ್ಟೆ ನಿಷೇಧವಾಯ್ತು. ಮತ್ತೆ ಬರೀ ಮೊಟ್ಟೆ ಅಷ್ಟೇ ಅಲ್ಲ, ಪೂರ್ತಿ ಮಾಂಸಾಹಾರದ ನಿಷೇಧ ಆಯ್ತು. ನೀವೆಲ್ಲ ದಡ್ರು, ಹೀಗೆಲ್ಲ ಆಗೋದಕ್ಕೆ ಸಾಧ್ಯ ಇದೆಯಾ? ಆಮ್ಲೆಟ್ ತಿಂದ್ರೆ ಯಾರಾದ್ರೂ ಹುಷಾರ್ ತಪ್ತಾರಾ? ಸಮಸ್ಯೆ ಅಡ್ಗೆ ಮಾಡಿರೋದ್ರಲ್ಲಿತ್ತು ಅನ್ಸುತ್ತೆ. ಹಾ ಇರ್ಬೋದು, ಆದ್ರೆ ಈ ವಿಷಯನ ಊರ್ನವ್ರಿಗೆ ಯಾರ್ ತಾನೇ ಹೇಳ್ತಾರೆ? ನೀವೇ ಹೇಳಿ.
ರಾಮುವಿನ ಮಾತ್ ಕೇಳಿದ ಬ್ರಹ್ಮಕಾಂತ್ ತುಂಬಾ ಚಿಂತೆಗೀಡಾದ್ರು. ಅವರು ಆ ಹಳ್ಳಿಯಲ್ಲಿ ಅದೆಷ್ಟು ಅಂಗಡಿಗಳಿಗೆ ಹೋಗಿ ಭೇಟಿ ನೀಡಿದ್ರೋ ಗೊತ್ತಿಲ್ಲ. ಆದ್ರೆ ಅವರಿಗೆ ಒಂದು ಮೊಟ್ಟೆನೂ ಕೂಡ ಸಿಗ್ಲಿಲ್ಲ, ಮತ್ತೆ ಚಿಕನ್ ಕೂಡ ಏನೂ ಇಲ್ಲ. ಮತ್ತೆ ಬ್ರಹ್ಮಕಾಂತ್ ಅವರು ಆಮ್ಲೆಟ್ ತಿನ್ಬೇಕು ಅನ್ನೋ ಆಸೆ ಆಸೆ ಹಾಗೆ ಉಳಿತು.
ಅಯ್ಯೋ ದೇವ್ರೆ, ಇದೇನ್ ತೊಂದ್ರೆ? ಇದು ಒಂದು ಊಟನಾ? ದಾಲಲ್ಲಿ ಬರೀ ನೀರೇ ಇದೆ, ತರಕಾರಿ ಇಲ್ದರ ಪಲ್ಯ, ಅನ್ನ ಮುದ್ದೆ ಆಗಿದೆ.
ನನ್ಗಂತೂ ಇದನ್ನ ತಡೆಯಕ್ಕಾಗ್ತಲ್ಲಪ್ಪ. ಅಯ್ಯೋ ದೇವ್ರೆ, ನೀನೇ ನನ್ನ ಇಲ್ಲಿಂದ ಕಾಪಾಡ್ಬೇಕು.
ಚಿಂತೆಗೀಡಾದ ಬ್ರಹ್ಮಕಾಂತ್ ದೇವ್ರ ಹತ್ರ ಬೇಡ್ಕೋತಾನೆ ಇದ್ರು. ಆಗ ಅವ್ರ ದೃಷ್ಟಿ ಟಿವಿನ ಮೇಲೆ ಬಿತ್ತು. ಆಗ ಟಿವಿನಲ್ಲಿ ಜಪಾನಿನಲ್ಲಿ ನಡೆದ ಒಂದು ಆವಿಷ್ಕಾರದ ಬಗ್ಗೆ ಒಬ್ರು ಸೈಂಟಿಸ್ಟ್ ಮಾತಾಡ್ತಿದ್ರು. ಅದ್ರಲ್ಲಿ ಅವರು ಬ್ಲೂಬೆರಿ ಮತ್ತೆ ಚೀಕು ಎರಡು ಹಣ್ಣನ್ನು ಸೇರಿಸಿ ವೈಜ್ಞಾನಿಕ ರೀತಿಯಲ್ಲಿ ಒಂದು ಹಣ್ಣನ್ನು ತಯಾರಿಸುವ ರೀತಿಯನ್ನು ಹೇಳುತ್ತಿದ್ದರು.
ಅರೇ ವಾ, ಇದೊಂದು ಅದ್ಭುತವಾದ ಪ್ರಯೋಗ. ಯಾಕೆ ನಾನು ಇದೇ ತರದ ವಿಚಿತ್ರವಾದ ಪ್ರಯೋಗ ಮಾಡಬಾರ್ದು?
ಟಿವಿಯಲ್ಲಿ ನೋಡಿದ ಆವಿಷ್ಕಾರದ ಬಗ್ಗೆ ಬ್ರಹ್ಮಕಾಂತರು ತುಂಬಾ ಪ್ರೇರಿತಗೊಂಡರು. ಅವರು ಯೋಚನೆ ಮಾಡಿದರು, ಏಕೆ ನಾನು ಇದೇ ರೀತಿ ಮಾಡಬಾರದು, ಇದರಿಂದ ನನಗೂ ಕೂಡ ಮೊಟ್ಟೆ ಸಿಗುತ್ತದೆ ಎಂದು, ಮತ್ತೆ ಈ ಸುದ್ದಿ ಯಾರ್ ಕಿವಿಗೂ ಬೀಳ್ಬಾರ್ದೆಂದು. ಮರುದಿನ ಮುಂಜಾನೆ ಬ್ರಹ್ಮಕಾಂತ್ ಪಕ್ಕದ ಹಳ್ಳಿಗೆ ಹೊರಟರು. ಅಲ್ಲಿಂದ ಅವರು ಗುಪ್ತವಾಗಿ ಮೊಟ್ಟೆಯನ್ನು ತೆಗೆದುಕೊಂಡು ಬಂದರು, ಯಾರಿಗೂ ಕಾಣದಂತೆ. ಜೊತೆಗೆ ತೆಂಗಿನಕಾಯಿ ಕೂಡ ತಗೊಂಡ್ ಬಂದ್ರು.
ಸರಿ, ಅಂತೂ ಇಂತೂ ಎಲ್ಲ ವಸ್ತುಗಳನ್ನ ಖರೀದಿ ಮಾಡಾಯ್ತು. ಈಗ ಸೈಲೆಂಟ್ ಆಗಿ ಕೆಲಸ ಶುರು ಮಾಡ್ಕೋಬೇಕು.
ಬ್ರಹ್ಮಕಾಂತ್ ಇವಾಗ ಆವಿಷ್ಕಾರಕ್ಕೆ ಸಿದ್ಧವಾಗಿದ್ದಾರೆ. ಪ್ರಯೋಗಶಾಲೆಯಲ್ಲಿ ಮೊಟ್ಟೆ ಮತ್ತು ತೆಂಗಿನಕಾಯಿಯ ತಿರುಳನ್ನು ತೆಗೆದುಕೊಂಡು ಎರಡನ್ನು ಜೊತೆಯಾಗಿ ಸೇರಿಸಿ ಮಿಕ್ಸ್ ಮಾಡಿದರು. ಆ ಮಿಶ್ರಣವನ್ನು ಖಾಲಿ ಎಳನೀರಿನ ಬುರುಡೆಯೊಳಗೆ ಹಾಕಿದರು. ಮತ್ತ ಎಳನೀರಿನ ಬುರುಡೆಯನ್ನು ಭೂಮಿಯೊಳಗೆ ಹೂತ್ ಹಾಕಿದರು. ಮತ್ತೀಗ ಆ ಪರಿಣಾಮಕ್ಕಾಗಿ ಕಾಯುವಿಕೆ.
ಇನ್ನು ಕೇವಲ ತಿಂಗಳುಗಳ ಮಾತಷ್ಟೇ. ಆಮೇಲೆ ನೋಡ್ತಾ ಇರಿ, ಇಡೀ ಊರ್ನವರೇ ನನ್ನ ಆವಿಷ್ಕಾರ ನೋಡಿ ಶಾಕ್ ಆಗ್ತಾರೆ. ನನ್ನ ಹೆಸರು ಇಡೀ ಪ್ರಪಂಚದಲ್ಲೇ ಸದ್ದಾಗುತ್ತೆ. ಆಮೇಲೆ ಎಲ್ಲಾ ಜನ ವಿಶೇಷವಾದ ಆಮ್ಲೆಟ್ ನ ತಿಂತಾರೆ.
ಈ ಆವಿಷ್ಕಾರದ ಬಗ್ಗೆ ಬ್ರಹ್ಮಕಾಂತರಿಗೆ ತುಂಬಾನೇ ಸಂತೋಷ ಇತ್ತು. ಅವರು ತುಂಬಾ ಖುಷಿಯಾಗಿದ್ರು. ಅವರಿಗೆ ಎಷ್ಟು ನಂಬಿಕೆ ಇತ್ತು ಅಂದ್ರೆ ಈ ಒಂದು ಪ್ರಯೋಗ ಖಂಡಿತ ಸಫಲವಾಗುತ್ತೆ ಅಂತ ಬಲವಾಗಿ ನಂಬಿದ್ರು. ದಿನ ದಿನ ಕಳೀತಾ ಹೋಯ್ತು. ತೆಂಗಿನಕಾಯಿಯ ಮರ ಬೆಳೆಯಿತು. ಮತ್ತೆ ಬ್ರಹ್ಮಕಾಂತ್ರವರ ಉತ್ಸಾಹ ಕೂಡ ಬೆಳೀತಾ ಹೋಯ್ತು. ಹಳ್ಳಿನಲ್ಲಿ ಇದ್ರ ಸುದ್ದಿ ಎಲ್ಲಾ ಕಡೆ ಹಬ್ತಾ ಹೋಯ್ತು. ಎಲ್ರೂ ಇದ್ರ ಬಗ್ಗೆ ಮಾತಾಡೋದಿಕ್ಕೆ ಶುರು ಮಾಡಿದ್ರು.
ಏನಪ್ಪ ರಾಮು, ಹೇಗಿದ್ಯಾ? ಅಲ್ಲ, ಏನಂತ ಹೇಳಿ ಕಿಶನಣ್ಣ, ಎಲ್ಲ ಸರಿಯಾಗಿದೆ. ಹೊಲದ ಕೆಲ್ಸನೂ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಅದೇ ಹೊಸ ವಿಜ್ಞಾನಿಗಳು ಬಂದಿದಾರಲ್ಲ, ಅವ್ರ ಮನೆ ಕೆಲಸ ಕೂಡ ಮಾಡ್ತಾ ಇದೀನಿ ಅಷ್ಟೇ. ಹಂಗೋ ಹಿಂಗೋ ಜೀವನ ನಡೀತಾ ಇದೆಯಪ್ಪ. ಹೌದಾ, ಇದಂತೂ ಒಳ್ಳೆ ವಿಷಯ. ಹಾಗಾದ್ರೆ ನಿನಗೆ ಡಬಲ್ ಪೇಮೆಂಟ್ ಸಿಗ್ತಾ ಇರ್ಬೇಕಲ್ಲಪ್ಪ. ಹಾ, ಒಂಥರ ಹಾಗೆ ಹೇಳ್ಬೋದು. ಹೌದು, ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕಾಗಿತ್ತು. ಹಾ ಹಾ ಕೇಳು. ಕೇಳ್ಪಟ್ಟೆ ನಿನ್ನ ವಿಜ್ಞಾನಿ ಸಾಹೇಬ್ರು ವಿಶೇಷವಾದ ಪ್ರಯೋಗ ಮಾಡ್ತಾ ಇದಾರಂತೆ. ಆ ಏನಂತ ಹೇಳಿ ನಿನಗೆ, ಏನೋ ಮಾಡ್ತಾ ಇದಾರೆ. ಬೆಳಗಿಂದ ಸಂಜೆ ತನಕ ಪ್ರಯೋಗಶಾಲೆಯಲ್ಲೇ ಇರ್ತಾರೆ. ಮತ್ತೆ ಕೆಲವು ಸಲ ಆಚೆ ಸುತ್ತಾಡ್ತಾ ಇರ್ತಾರೆ. ಅವ್ರು ಏನೋ ನಡೆಸ್ತಾ ಇದಾರೆ, ಆದ್ರೆ ನನಗೇನು ಗೊತ್ತಾಗ್ತಾ ಇಲ್ಲ.
ಓದಿರೋಂಥ ದೊಡ್ಡ ಮನುಷ್ಯರು, ಅವ್ರ ತಲೆಯಲ್ಲಿ ಏನೇನ್ ನಡೀತಾ ಇರುತ್ತೋ ಏನೋ. ಹ್ಮ್, ಸರಿಯಾಗಿ ಹೇಳಿದೆ ನೀನು.
ಬ್ರಹ್ಮಕಾಂತ್ರವರ ಆವಿಷ್ಕಾರದ ಮಾತು ಎಲ್ಲಾ ಕಡೆ ಹಬ್ಬಿತ್ತು. ಆದ್ರೆ ಈ ಮಾತಿನಲ್ಲಿ ಬ್ರಹ್ಮಕಾಂತ್ರವರ ಹೊಗಳಿಕೆ ಬದಲು ಅವ್ರು ಮಾಡಿರುವ ಕೆಲ್ಸದ ಬಗ್ಗೆ ಪ್ರಶ್ನೆಗಳು ಜಾಸ್ತಿ ಮೂಡುತ್ತಿದ್ದವು. ಈ ರೀತಿ ಮಾಡೋ ಅವಶ್ಯಕತೆ ಏನಿತ್ತು? ಆಮ್ಲೆಟ್ ತಿನ್ನೋದಕ್ಕೋಸ್ಕರ ತೆಂಗಿನ ಮರನೇ ಬೆಳೆಸೋ ಅಂತ ಕಾರ್ಯ, ಇದನ್ನ ಯಾರ್ ನಂಬ್ತಾರೆ? ಆದ್ರೆ ಕೊನೆಯದಾಗಿ ಬ್ರಹ್ಮಕಾಂತ್ರವರು ಮಾಡಿರುವ ಈ ಆವಿಷ್ಕಾರದ ಉತ್ತರ ನೀಡೋ ಸಮಯ ಬಂದಿತ್ತು. ಈಗ ಹೊಸ ಎಳನೀರುಗಳು ಕಾಣಲು ಸಿದ್ಧವಾಗಿದ್ದವು.
ಎಸ್ ಎಸ್ ಎಸ್, ನಾನ್ ಸಾಧಿಸ್ಬಿಟ್ಟೆ, ನಾನ್ ಸಾಧಿಸ್ಬಿಟ್ಟೆ, ನಾನ್ ಸಾಧಿಸ್ಬಿಟ್ಟೆ. ಅಯ್ಯೋಯ್ಯೋ ವಿಜ್ಞಾನಿಗಳೇ, ಏನಾಯ್ತು? ಯಾಕೆ ಇಷ್ಟೊಂದು ಜ್ವರ ಕಿಸ್ತಾ ಇದೀರಾ? ಅಯ್ಯೋ, ಏನ್ ನೋಡ್ತಾ ಇದ್ಯಾ? ನಿನ್ ಕಣ್ಣು ಕಾಣಿಸ್ತಾ ಇಲ್ವಾ? ಹೊಸ ಎಳ್ನೀರ್ ಬಂದಿದೆ.
ಬ್ರಹ್ಮಕಾಂತ್ರವರ ಮಾತನ್ನು ಕೇಳಿದ ರಾಮು ಮೇಲ್ಗಡೆ ಮುಖ ಮಾಡಿ ನೋಡಿದ. ಮತ್ತವನ ಕಣ್ಣುಗಳು ನೆಟ್ಟಗೆ ನಿಂತುಕೊಂಡವು. ಆ ಮರದ ಮೇಲೆ ತುಂಬಾ ದಪ್ಪವಾದ ಹೊಳೆಯುತ್ತಿದ್ದ ಎಳನೀರು ಕಾಣಿಸಿಕೊಂಡಿತು. ಅವನು ನೋಡಿ ಶಾಕ್ ಆದ.
ಅರೆ ವಾ, ಇದಂತೂ ವಿಚಿತ್ರವಾಗಿದೆ. ಇನ್ನೂ ಏನು ಆಗಿಲ್ಲ, ವಿಚಿತ್ರ ಈಗಾಗುತ್ತೆ. ಅಂದ್ರೆ?
ರಾಮುವಿನ ಪ್ರಶ್ನೆಗೆ ಬ್ರಹ್ಮಕಾಂತ್ ಯಾವುದೇ ಉತ್ತರನ ನೀಡ್ಲೇ ಇಲ್ಲ.
ಅರೆ ಅರೆ ಸಾಹೇಬ್ರೆ, ನೀವ್ ಏನ್ ಮಾಡ್ತಾ ಇದೀರಾ? ಕಾಣಿಸ್ತಾ ಇಲ್ವಾ? ಕೆಲ್ಸ ಮಾಡ್ತಾ ಇದ್ದೀನಿ. ನಿನ್ಗೋಸ್ಕರ ಸ್ಪೆಷಲ್ ಆಗಿ ಎಳ್ನೀರ್ನ ಆಮ್ಲೆಟ್ ಮಾಡ್ತಾ ಇದೀನಿ, ಅದು ಸ್ವಲ್ಪ ವಿಶೇಷವಾಗಿ. ಏನು ಆಮ್ಲೆಟ್ ಅಂದ್ರೆ ಮೊಟ್ಟೆನಾ? ಇಲ್ಲಪ್ಪ, ನಾನಂತೂ ತಿನ್ನಲ್ಲ. ನಾನ್ ಮತ್ತೆ ಆಸ್ಪತ್ರೆಗೆ ಅಡ್ಮಿಟ್ ಆಗಲ್ಲ. ನಾನ್ ಬೆಳಗಾಗ್ತಿದ್ದಾಗ ಹೋಗ್ಬಿಡ್ತೀನಿ.
ರಾಮು ಗಾಬರಿಯಿಂದ ಅಲ್ಲಿಂದ ಓಡೋದಿಕ್ಕೆ ಶುರು ಮಾಡ್ದ. ಆಗ ಬ್ರಹ್ಮಕಾಂತ್ರವರು ಅವನ್ನ ತಡೆದ್ರು.
ರಾಮು, ನಿಂತ್ಕೋ. ಇಲ್ಲ ಸಾಹೇಬ್ರೆ, ನನ್ನ ಹೋಗೋದಕ್ ಬಿಡಿ. ನಾನ್ ಹೇಳಿದ್ನಲ್ಲ, ನಿಂತ್ಕೋ. ಇಲ್ಲ ಅಂದ್ರೆ ನಿನ್ನ ಕೆಲ್ಸದಿಂದ ತೆಗೆದು ಬಿಡ್ತೀನಿ. ಬೇರೆ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೋತೀನಿ, ಅದು ಡಬ್ಬಲ್ ದುಡ್ಡು ಕೊಟ್ಟು. ಅರ್ಥ ಆಯ್ತಾ? ಏನು ಡಬಲ್ ದುಡ್ಡಾ? ಸರಿ ಹಾಗಿದ್ರೆ.
ದುಡ್ಡಿನ ವಿಷಯ ಕೇಳಿದ ತಕ್ಷಣ ರಾಮು ಅಲ್ಲೇ ನಿಂತ್ಕೊಂಡ. ಆದ್ರೆ ಒಳಗಡೆ ಅವನ್ ಮನ್ಸು ತುಂಬಾ ಭಯದಿಂದ ಕೂಡಿತ್ತು. ಬ್ರಹ್ಮಕಾಂತ್ರವರು ಆ ಎಳೆನೀರನ್ನ ಕತ್ತರಿಸಿದ್ದನ್ನ ರಾಮು ನೋಡ್ತಾ ಇದ್ದ. ಮತ್ತದನ್ನ ಮೊಟ್ಟೆ ತರ ತಿರ್ಗ್ಸೋದಿಕ್ಕೆ ಶುರು ಮಾಡಿದ್ರು. ಅದ್ರಿಂದ ಒಂದು ಬಿಳಿಯಾದ ನೀರು ಬಂತು, ಅದು ಕೂಡ ತುಂಬಾನೇ ಜಾಸ್ತಿ.
ಅರೆ ವಾ, ನೋಡಕ್ಕೆ ನಾರ್ಮಲ್ ಆಗೇ ಇದೆ. ಅಯ್ಯೋ, ನೀನ್ ತಿನ್ಬಿಟ್ ನೋಡು, ತಿನ್ನೋದಕ್ಕೂ ಕೂಡ ಸೂಪರ್ ಆಗಿರುತ್ತೆ.
ಆ ಎಳೆನೀರಿನ ತಿರುಳಿಗೆ ಬ್ರಹ್ಮಕಾಂತ್ರವರು ಅರಿಶಿಣ, ಖಾರ, ಉಪ್ಪು ಎಲ್ಲವನ್ನು ಸೇರಿಸಿ ಸ್ವಲ್ಪ ಹಣ್ಣನ್ನು ಕೂಡ ಸೇರ್ಸಿದ್ರು. ಮಾವಿನ ಹಣ್ಣಿನ ಪೀಸು, ಚೀಕು ಪೀಸು ಮತ್ತೆ ಇನ್ನು ಮುಂತಾದದು ಎಲ್ಲವುದನ್ನು ಹಾಕಿ ಮಿಕ್ಸ್ ಮಾಡಿದ್ರು. ಆ ಮಿಶ್ರಣನ ಒಂದು ಹೆಂಚಿನ ಮೇಲೆ ಹಾಕಿ ಬೇಯಿಸೋದಿಕ್ಕೆ ಶುರು ಮಾಡಿದ್ರು. ಅದು ತುಂಬಾ ಚೆನ್ನಾಗಿ ಬೇಯ್ತಾ ಇತ್ತು.
ಅದನ್ ನೋಡಿ ಬ್ರಹ್ಮಕಾಂತ್ ಮತ್ತು ರಾಮು ತುಂಬಾ ಆಶ್ಚರ್ಯಚಕಿತರಾದ್ರು.
ಅಯ್ಯೋ, ಇದು ಅಂದ್ಕೊಂಡಿದ್ಕಿಂತ ತುಂಬಾ ಚೆನ್ನಾಗಿ ಬಂದ್ಬಿಡ್ತು.
ಎಳೆನೀರಿನ ಮಸಾಲೆ ಮತ್ತು ಹಣ್ಣುಗಳ ಮಿಶ್ರಣದಿಂದ ರೆಡಿಯಾದ ಆ ಒಂದು ಅಡುಗೆ ಆವಿಷ್ಕಾರ ಆಮ್ಲೆಟ್ ತವಾದಲ್ಲಿ ಬೇಯ್ತಾ ಇತ್ತು. ಹಣ್ಣುಗಳಿಂದ ಕೂಡಿದ ಆ ಆಮ್ಲೆಟ್ ತುಂಬಾ ಘಮಘಮ ಅಂತ ಸ್ಮೆಲ್ ಬರ್ತಾ ಇತ್ತು.
<laughs> ವಾ, ಅಂತೂ ಇಂತೂ ಆಗ್ಬಿಡ್ತು. ಬಾ ರಾಮು, ಈಗ ಇಬ್ರು ಸೇರ್ಕೊಂಡು ಇದನ್ನ ಖಾಲಿ ಮಾಡೋಣ.
ಬ್ರಹ್ಮಕಾಂತ್ರವರ ಮಾತನ್ನು ಕೇಳಿದ ರಾಮು ಭಯದಿಂದಲೇ ಅದನ್ನ ತಿನ್ನೋದಿಕ್ಕೆ ಶುರು ಮಾಡ್ದ. ಮತ್ತವನಿಗೆ ಮಾತೆ ಹೊರಡ್ಲಿಲ್ಲ. ಅವನು ತಿಂದ ಆ ಆಮ್ಲೆಟ್ ತುಂಬಾ ಸೂಪರ್ ಆಗಿ ಚೆನ್ನಾಗಿತ್ತು. ಜೊತೆಗೆ ಹಣ್ಣುಗಳ ಸ್ವಾದ ಒಂದ್ ರೀತಿ ಸ್ಪೆಷಲ್ ಟೇಸ್ಟ್ನ ಕೊಡ್ತಾ ಇತ್ತು. ಆದ್ರೆ ಈ ಆಮ್ಲೆಟ್ ಬೇರೆ ಆಮ್ಲೆಟ್ಗಳ ತರ ಇರ್ಲಿಲ್ಲ. ಅವನಿಗೆ ತುಂಬಾ ಸಂತೋಷ ಆಯ್ತು. ಅವನಿಗೆ ಇದ್ರಿಂದ ಏನೂ ಆಗ್ಲಿಲ್ಲ.
ವಾ ವಾ, ಎಂತ ಅದ್ಭುತ ಸಾಹೇಬ್ರೆ, ಈ ಆಮ್ಲೆಟ್ ತುಂಬಾ ಚೆನ್ನಾಗಿದೆ. ನನಗೇನು ಆಗಿಲ್ಲ, ನನಗೇನು ಆಗಿಲ್ಲ. ಹ್ಮ್, ನೋಡ್ದಾ, ನಾನ್ ಹೇಳ್ದೆ ತಾನೆ ಏನು ಆಗಲ್ಲ ಅಂತ. ನೀನ್ ಸುಮ್ನೆ ಎದ್ರಕಂಡೆ ಕಣ. ಈಗ ನಡಿ, ಆದಷ್ಟು ಬೇಗ ನನ್ನ ಈ ಫ್ರೂಟಿ ಆಮ್ಲೆಟ್ನ ಖಾಲಿ ಮಾಡು. ಹ್ಞೂ, ಏನು ಫ್ರೂಟಿ ಆಮ್ಲೆಟ್? ಅದು ಚೆನ್ನಾಗಿರುತ್ತೆ.
ಬ್ರಹ್ಮಕಾಂತ್ ಮಾತ್ ಕೇಳಿ ರಾಮು ತುಂಬಾ ಖುಷಿಪಟ್ಟ. ಮತ್ತೆ ಬ್ರಹ್ಮಕಾಂತ್ರವರು ಮಾಡಿದ ಈ ಆವಿಷ್ಕಾರದ ಮಾತು ಎಲ್ಲಾ ಕಡೆ ಹಪ್ತು. ಎಲ್ಲಾ ಕಡೆ ಇವರದ್ದೇ ಮಾತು. ಮತ್ತೆ ಕಮಲಪುರದಲ್ಲಿ ಆಮ್ಲೆಟ್ ಮತ್ತೆ ಚಿಕನ್ನ ಸದ್ದು ಕೇಳಿತು. ಮತ್ತೆ ಈ ಹೊಸ ಪ್ರಯೋಗಕ್ಕಾಗಿ ಬ್ರಹ್ಮಕಾಂತ್ರನ್ನು ಸನ್ಮಾನಿಸಲಾಯಿತು.
ಹಳ್ಳಿಯಲ್ಲಿ ಒಂದು ಚಿಕ್ಕ ಶಾಲೆ ಇದೆ. ಅದು ತುಂಬಾನೇ ಹಳೆಯದು. ಅದರ ಪರಿಸ್ಥಿತಿ ಅಸ್ತವ್ಯಸ್ತವಾಗಿದೆ. ಮಕ್ಕಳು ಕೂರುವ ಬೆಂಚ್ಗಳಿಗೆ ಧೂಳು ಹಿಡಿದು ಮುರಿದು ಹೋಗಿವೆ. ಬ್ಲ್ಯಾಕ್ ಬೋರ್ಡ್ನ ಮೇಲೆ ಬಿರುಕು ಬಿದ್ದಿದೆ. ಮಳೆಗಾಲದಲ್ಲಿ ಶಾಲೆಯ ಛಾವಣಿಯಿಂದ ನೀರು ಸೋರುತ್ತವೆ. ಮಕ್ಕಳೇ, ಎಲ್ಲರೂ ಹೋಮ್ವರ್ಕ್ ಚೆಕ್ ಮಾಡಿಸ್ಕೊಳ್ಳಿ. ಸ್ವಲ್ಪ ಹೊತ್ತಲ್ಲಿ ಮಳೆ ಬರೋ ಹಾಗಿದೆ. ಮಳೆ ಬಂದ್ರೆ ನಿಮ್ ಕಾಪಿ ಎಲ್ಲ ನೆಂದ್ ಹೋಗುತ್ತೆ. ಮಳೆಯಲ್ಲಿ ತಮ್ಮ ಹೋಮ್ವರ್ಕ್ ಒದ್ದೆಯಾಗುವ ಭಯದಲ್ಲಿ ಎಲ್ಲಾ ಸ್ಟೂಡೆಂಟ್ಸ್ ಕರೆಕ್ಷನ್ಗೋಸ್ಕರ ಟೀಚರ್ ಹತ್ರ ನಿಂತಿದ್ದಾರೆ. ಟೀಚರ್ ಎಲ್ಲ ಮಕ್ಕಳ ಹೋಮ್ವರ್ಕ್ ಚೆಕ್ ಮಾಡಿ ಮತ್ತೆ ಅವರಿಗೆ ಹೊಸ ಹೋಮ್ವರ್ಕ್ ಕೊಟ್ಟು ಮನೆಗೆ ಕಳಿಸ್ತಾರೆ. ಸರಿ ಮಕ್ಳೇ, ನಾಳೆ ಎಲ್ರೂ ನಿಮ್ಮ ಹೋಮ್ವರ್ಕ್ ಅನ್ನ ಮಾಡ್ಕೊಂಡ್ ಬನ್ನಿ. ಮತ್ತೆ ಈಗ ಸೀದಾ ಮನೆಗ್ ಹೋಗಿ. ಯಾರು ನನಗೆ ದಾರಿಯಲ್ಲಿ ಓಡಾಡೋದ್ ಕಾಣಿಸ್ಬಾರ್ದು, ಯಾಕೆಂದ್ರೆ ತುಂಬಾ ಜೋರಾಗಿ ಮಳೆ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಮಳೆಯಲ್ಲಿ ನೆಂದ್ರೆ ಹುಷಾರ್ ತಪ್ತೀರಾ. ಸರಿ ಮೇಡಮ್, ನಾವೆಲ್ಲ ಸ್ಕೂಲಿಂದ ಡೈರೆಕ್ಟ್ ಆಗಿ ಮನೆಗೆ ಹೋಗ್ತೀವಿ. ಎಲ್ಲಾ ಸ್ಟೂಡೆಂಟ್ಸ್ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಅವರೆಲ್ಲ ಹೋದ ನಂತರ ಟೀಚರ್ ಶಾಲೆಯ ಎಲ್ಲಾ ಕಿಟಕಿ ಬಾಗಿಲುಗಳನ್ನ ಮುಚ್ಚಿ ಬೀಗವನ್ನ ಹಾಕ್ತಾರೆ. ನಂತರ ತನ್ನ ಮನೆಗೆ ಹೋಗ್ತಾರೆ. ಎಲ್ಲರೂ ಹೋದ ನಂತರ ತುಂಬಾ ಜೋರಾಗಿ ಮಳೆ ಬರುತ್ತೆ. ಜೊತೆಗೆ ಗುಡುಗು ಸಿಡ್ಲು ಕೂಡ ಬರುತ್ತೆ. ಜೋರಾಗಿ ಗಾಳಿ ಬೀಸಿದ ಕಾರಣ ಶಾಲೆಯ ಕಟ್ಟಡ ಮುರಿದು ಬೀಳುತ್ತೆ. ಮರುದಿನ ಶಾಲೆಗೆ ಟೀಚರ್ ಬಂದಾಗ ಅವರಿಗೆ ಕಾಣಿಸಿದ್ದು ಶಾಲೆ ಮುರಿದು ಬಿದ್ದದ್ದು. ಅಯ್ಯೋ, ಇದನ್ನೊಂದ್ ನೋಡೋದ್ ಬಾಕಿ ಇತ್ತು. ಹಾಗೂ ಹೀಗೂ ಮಾಡಿ ನಾವ್ ಈ ಶಾಲೆಯಲ್ಲಿ ಕೆಲ್ಸ ಮಾಡ್ತಾ ಇದ್ವಿ. ಈಗ ಅದನ್ನು ಮಾಡೋಕಾಗಲ್ಲ. ಈಗ ಮಕ್ಕಳಿಗೆ ಹೇಗ್ ಓದಿಸ್ಕೊಡೋದು?
ಟೀಚರ್ ಹಳ್ಳಿಯ ಮುಖ್ಯಸ್ಥರ ಬಳಿ ಹೋಗ್ತಾರೆ. ಹೋಗಿ ಅಲ್ಲಿ ಇದರ ಬಗ್ಗೆ ದೂರು ಸಲ್ಲಿಸ್ತಾಳೆ. ಮುಖ್ಯಸ್ಥರೇ, ನಮ್ಮ ಶಾಲೆ ಬಿರುಗಾಳಿಯಿಂದಾಗಿ ಬಿದ್ದು ಹೋಗಿದೆ. ನಮಗೆ ಶಾಲೆಗೋಸ್ಕರ ಬೇರೆ ಬಿಲ್ಡಿಂಗ್ನ ಅವಶ್ಯಕತೆ ಇದೆ. ನೀವು ದಯವಿಟ್ಟು ನಮಗೇನಾದ್ರೂ ಸಹಾಯ ಮಾಡೋಕ್ಕಾಗತ್ತಾ?
ನನ್ನ ಹತ್ರ ಅಷ್ಟೊಂದು ದುಡ್ಡು ಇಲ್ವಲ್ಲ, ನಾನೊಂದು ಬಿಲ್ಡಿಂಗ್ ಕಟ್ಟುವಷ್ಟು. ಹ, ಆದ್ರೆ ನಾವು ಸರ್ಕಾರದಿಂದ ಸ್ಕೂಲ್ ಮಾಡಿಸೋದಕ್ಕೆ ಅರ್ಜಿ ಹಾಕ್ಬೋದು. ನೀವೊಂದು ಪತ್ರ ಬರೀರಿ, ನಾನು ಅದಕ್ಕೊಂದು ಸೈನ್ ಹಾಕಿ ನಾನು ಗ್ರಾಮ ಮೇಲ್ವಿಚಾರಕರ ಮುದ್ರೆ ಹಾಕಿ ಕಾರ್ಯಾಲಯದಲ್ಲಿ ಜಮೆ ಮಾಡಿಸ್ತೀನಿ, ಸರಿನಾ?
ಟೀಚರ್ ಶಾಲೆಯ ಬಿಲ್ಡಿಂಗ್ ಅನ್ನು ಕಟ್ಟಿಸಲು ಒಂದು ಅರ್ಜಿಯನ್ನು ಬರೆದು ಮುಖ್ಯಸ್ಥರಿಗೆ ಕೊಡ್ತಾರೆ. ಮುಖ್ಯಸ್ಥರು ಪ್ರಧಾನಿಯ ಮುದ್ರೆಯನ್ನ ಹಾಕಿ ಅದನ್ನು ಹತ್ತಿರದಲ್ಲಿರುವ ಸರ್ಕಾರಿ ಕಚೇರಿಗೆ ಕೊಡ್ತಾನೆ. ಸ್ವಲ್ಪ ದಿನದ ನಂತರ ಒಬ್ಬ ಸರ್ಕಾರಿ ಇಂಜಿನಿಯರ್ ಸ್ಕೂಲ್ನ ನಕ್ಷೆ ಮಾಡೋದಕ್ಕೆ ಮತ್ತು ಜಾಗದ ತುಲನೆ ಮಾಡಲು ಹಳ್ಳಿಗೆ ಬರ್ತಾರೆ.
ಇದು ತಗೊಳ್ಳಿ ಮ್ಯಾಮ್, ನಾನು ಹೊಸ ಸ್ಕೂಲ್ನ ನಕ್ಷೆ ಮಾಡಿದ್ದೀನಿ. ನಾನು ಇದರ ಒಂದು ಕಾಪಿ ಆಫೀಸಲ್ಲಿ ಜಮೆ ಮಾಡ್ತೀನಿ. ಹೇಗೆ ಸರ್ಕಾರದಿಂದ ಬಜೆಟ್ ಪಾಸ್ ಆಗುತ್ತೋ ಹಾಗೆ ಹೊಸ ಸ್ಕೂಲ್ ಮಾಡೋ ಕೆಲಸ ಶುರು ಆಗತ್ತೆ.
ಟೀಚರ್ಗೆ ನಕ್ಷೆಯನ್ನು ಕೊಟ್ಟ ನಂತರ ಇಂಜಿನಿಯರ್ ಅಲ್ಲಿಂದ ಹೊರಡ್ತಾನೆ ಮತ್ತು ಸರ್ಕಾರಿ ಕಚೇರಿಯಲ್ಲಿ ಸ್ಕೂಲ್ನ ನಕ್ಷೆಯನ್ನು ಕೊಡ್ತಾನೆ. ಆದ್ರೆ ಸರ್ಕಾರಿ ಆಫೀಸರ್ ಇದರ ಬಗ್ಗೆ ಯಾವುದೇ ಗಮನ ಹರಿಸೋದಿಲ್ಲ. ಹಾಗೆ ತುಂಬಾ ಸಮಯ ಕಳೆದ ನಂತರವೂ ಶಾಲೆಯನ್ನು ನಿರ್ಮಿಸುವ ಕೆಲಸ ಶುರುವಾಗುವುದಿಲ್ಲ. ಎಷ್ಟು ತಿಂಗಳುಗಳ ಕಾಲ ಕಾದಿದೀವಿ, ಈಗ ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಹೊಸ ಶಾಲೆ ನಿರ್ಮಾಣ ಆಗೋ ಸಂಕೇತ ಕೂಡ ಕಾಣ್ತಾ ಇಲ್ಲ. ಸರ್ಕಾರ ನಮಗೆ ಹೊಸ ಶಾಲೆ ನಿರ್ಮಿಸ್ಕೊಡುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಟೀಚರ್ ಇದರ ಬಗ್ಗೆ ಮಾತಾಡೋದಿಕ್ಕೆ ಅಂತ ಇಂಜಿನಿಯರ್ ಆಫೀಸ್ಗೆ ಹೋಗ್ತಾಳೆ.
ಬನ್ನಿ ಮೇಡಮ್, ಕೂತ್ಕೊಳ್ಳಿ. ನಾನು ನಿಮ್ಮಲ್ಲಿಗೆ ಬರೋನಿದ್ದೆ.
ಸರ್, ಅದು ನಮ್ಮ ಶಾಲೆ ನಿರ್ಮಿಸುವ ಕೆಲಸ ಯಾವಾಗಿಂದ ಶುರುವಾಗುತ್ತೆ? ಒಂದ್ ವರ್ಷ ಆಗೋಯ್ತು. ಇದು ಮಕ್ಕಳ ಭವಿಷ್ಯದ ಪ್ರಶ್ನೆ.
ನಾನಂತೂ ಏನ್ ಹೇಳಲಿ ಮೇಡಮ್, ಅವತ್ತೇ ನಿಮಗೆ ನಕ್ಷೆ ಕೊಟ್ಟಿದ್ದೆ, ಅದು ಪಾಸ್ ಕೂಡ ಆಗಿತ್ತು. ಸರ್ಕಾರದಿಂದ ಸ್ಕೂಲ್ ಮಾಡೋದಕ್ಕೆ ಬಜೆಟ್ ಬಂದಿತ್ತಲ್ವಾ, ಅದನ್ನ ಸರ್ಕಾರಿ ಅಧಿಕಾರಿಗಳು ತಿಂದ್ಬಿಟ್ರು. ಮತ್ತೆ ಪೇಪರ್ನಲ್ಲಿ ಏನ್ ತೋರಿಸಿದ್ದಾರೆ ಅಂದ್ರೆ ಈ ಸ್ಕೂಲ್ ಆಗೋಗಿದೆ ಅಂತ.
ಹೌದಾ? ಹೀಗ ವಿಷಯ? ಸರ್ಕಾರಿ ಆಫೀಸರ್ಗಳಿಂದ ಇನ್ನೇನ್ ನಿರೀಕ್ಷಿಸಬಹುದು? ಇವ್ರುಗಳಂತೂ ಮಕ್ಕಳ ಭವಿಷ್ಯವನ್ನು ಕೂಡ ಬಿಟ್ಟಿಲ್ಲ. ಕೊನೆ ಪಕ್ಷ ಈ ಶಾಲೆಯ ದುಡ್ಡನ್ನಾದ್ರೂ ಬಿಡಬಹುದಿತ್ತಲ್ಲ, ಆ ಮಕ್ಕಳಿಗೆ ಒಳ್ಳೇದಾದ್ರೂ ಆಗ್ತಾ ಇತ್ತು.
ನಾನು ಕ್ಷಮೆ ಕೇಳ್ತೀನಿ ಮೇಡಮ್, ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗೋಯ್ತು. ಆದ್ರೆ ಇದ್ರಲ್ಲಿ ನನ್ನ ತಪ್ಪೇನೂ ಇಲ್ಲ. ನಾನಂತೂ ನನ್ನ ಕೆಲಸ ಮಾಡ್ಬಿಟ್ಟಿದ್ದೆ.
ಇಲ್ಲ, ನಾನಿಷ್ಟು ಸುಲಭವಾಗಿ ಮಕ್ಕಳ ಭವಿಷ್ಯವನ್ನ ಹಾಳಾಗೋದಿಕ್ ಬಿಡೋದಿಲ್ಲ. ಶಾಲೆಯ ಬಿಲ್ಡಿಂಗ್ ಕಟ್ಲಿಲ್ಲ ಅಂದ್ರೆ ಏನಾಯ್ತು? ನಾನು ಮರದ ಕೆಳಗೆ ಮಕ್ಕಳಿಗೆ ಓದಿಸ್ತೀನಿ, ಆದ್ರೆ ನಾನು ಅವ್ರ ವಿದ್ಯಾಭ್ಯಾಸನ ನಿಲ್ಸೋದಿಲ್ಲ. ಮರುದಿನ ಟೀಚರ್ ಎಲ್ಲರನ್ನ ಒಂದು ದೊಡ್ಡ ಮರದ ಕೆಳಗೆ ಓದ್ಸೋಕ್ ಶುರು ಮಾಡ್ತಾಳೆ. ಎಲ್ಲ ಮಕ್ಕಳು ಈ ರೀತಿಯಾದ ತರಗತಿಯಿಂದ ಸಂತೋಷದಿಂದಿದ್ದರು. ಆದರೆ ಇದ್ದಕ್ಕಿದ್ದ ಹಾಗೆ ಮಳೆ ಬರಲಾರಂಭಿಸುತ್ತದೆ. ಮತ್ತೆ ಮಕ್ಕಳು ಮಳೆಯಲ್ಲಿ ನೆನೆದೇ ಇರೋದಕ್ಕೆ ಅಲ್ಲಿ ಇಲ್ಲಿ ಓಡೋಕ್ ಶುರು ಮಾಡ್ತಾರೆ. ಅಯ್ಯೋ, ಎಲ್ಲಿ ಹೋಗ್ತಾ ಇದ್ದೀರಾ? ಹುಷಾರು ಮಕ್ಕಳ, ಮಳೆಯಲ್ಲಿ ಜಾರ್ ಬಿಡ್ತೀರಾ. ಕೆಲವು ಮಕ್ಕಳು ಹತ್ತಿರದಲ್ಲಿ ಕೆಟ್ಟು ನಿಂತಿದ್ದ ಆಟೋದಲ್ಲಿ ಕೂರ್ತಾರೆ. ಟೀಚರ್ ಕೂಡ ರಿಕ್ಷಾದೊಳಗೆ ಹೋಗ್ತಾರೆ. ಮತ್ತೆ ಮುಂದೆ ಡ್ರೈವರ್ನ ಸೀಟಲ್ಲಿ ಕುಳಿತು ಮಕ್ಕಳಿಗೆ ಓದಿಸ್ಕೊಡೋಕ್ ಶುರು ಮಾಡ್ತಾರೆ. ನಮಗೆ ಇದೊಂದು ಒಳ್ಳೆ ಜಾಗ ಸಿಕ್ಕಿದೆ ಮಕ್ಕಳ, ನಾವಿಲ್ಲಿ ಕೂತ್ಕೊಂಡು ಓದ್ಕೊಳ್ಬಹುದು.
ಆದ್ರೆ ಮೇಡಮ್, ಈ ರಿಕ್ಷಾದಲ್ಲಿ ನಾವ್ ನಾಲ್ಕು ಜನ ಮಾತ್ರ ಓದ್ಕೊಳ್ಳೋಕಾಗೋದು. ಉಳಿದ ಸ್ಟೂಡೆಂಟ್ಸ್ ಎಲ್ಲ ಹೇಗ್ ಓದ್ಕೊಳ್ತಾರೆ? ಇದ್ರ ಬಗ್ಗೆ ನಾವೇನಾದ್ರೂ ಯೋಚಿಸ್ಬೇಕು. ನಾನೇನಾದ್ರೂ ಉಪಾಯ ಹುಡುಕ್ತೀನಿ. ನೀವೆಲ್ರೂ ನಿಮ್ಮ ಇವತ್ತಿನ ಲೆಸನ್ ಅನ್ನ ಕಂಪ್ಲೀಟ್ ಮಾಡಿ ಮನೆಗ್ ಹೋಗಿ. ನಾನು ನಾಳೆ ಅಷ್ಟರಲ್ಲಿ ಹೊಸ ಸ್ಕೂಲ್ಗೆ ತಯಾರಿ ಮಾಡ್ತೀನಿ. ಎಲ್ಲ ಮಕ್ಕಳು ಹೋದ ನಂತರ ಟೀಚರ್ ಒಂದು ರಿಕ್ಷಾ ಮೆಕ್ಯಾನಿಕ್ ಹತ್ರ ಹೋಗ್ತಾರೆ. ನಾನು ಮಕ್ಕಳಿಗೋಸ್ಕರ ಒಂದು ಹೊಸ ಶಾಲೆ ಮಾಡ್ಬೇಕು, ನೀವ್ ನನಗೆ ಸಹಾಯ ಮಾಡೋಕಾಗತ್ತಾ?
ನಾನು ರಿಕ್ಷಾ ರಿಪೇರಿ ಮಾಡೋನ್ ಮೇಡಮ್, ನಾನು ಬಿಲ್ಡಿಂಗ್ ಕಟ್ಟುವಂತಹ ಮೇಸ್ತ್ರಿ ಅಂತೂ ಅಲ್ಲ ನಿಮಗೋಸ್ಕರ ಸ್ಕೂಲ್ ಮಾಡ್ಕೊಡೋದಕ್ಕೆ.
ನಾನು ರಿಕ್ಷಾದೇ ಶಾಲೆ ಮಾಡ್ಬೇಕು, ಇಟ್ಟಿಗೆದಲ್ಲ. ಅದಕ್ಕೋಸ್ಕರ ನಿನ್ ಹತ್ರ ಬಂದಿದ್ದೀನಿ.
ರಿಕ್ಷಾ ಸ್ಕೂಲಾ? ಅದ್ ಹೇಗೆ? ನಾನು ಇಲ್ಲಿವರೆಗೂ ರಿಕ್ಷಾ ಸ್ಕೂಲ್ನ ನೋಡೂ ಇಲ್ಲ ಮತ್ತೆ ಕೇಳಲೂ ಇಲ್ಲ. ಮೊದಲನೇ ಸಲ ನಿಮ್ ಬಾಯಿಂದನೇ ಕೇಳ್ತಿರೋದು. ಮೇಡಮ್, ನಾನೊಬ್ಬ ಬಡವ. ಇದನ್ ನೋಡಿ ನೀವು ನನ್ನ ಹತ್ರ ತಮಾಷೆ ಮಾಡಕ್ ಬಂದಿಲ್ಲ ತಾನೆ? ಒಂದ್ ವೇಳೆ ತಮಾಷೆ ಮಾಡ್ತಿಲ್ಲ ಅಂದ್ರೆ ನೀವೇ ಹೇಳ್ಬಿಡಿ ಅದ್ ಹೇಗೆ ಅಂತ, ಅದು ರಿಕ್ಷಾ ಸ್ಕೂಲ್ನ ಹೇಗ್ ಮಾಡೋದು ಅಂತ.
ನೋಡಿ, ಅಲ್ಲಿ ತುಂಬಾ ದಿನಗಳಿಂದ ಕೆಟ್ಟು ನಿಂತಿರೋ ರಿಕ್ಷಾಗಳು ತುಂಬಾ ಇವೆ. ನೀವದನ್ನೆಲ್ಲ ಜೋಡಿಸಿ ನನ್ನ ಎಲ್ಲಾ ಸ್ಟೂಡೆಂಟ್ಸ್ಗಳು ಬಂದು ಕೂರೋ ಹಾಗೆ ಒಂದು ರಿಕ್ಷಾ ಸ್ಕೂಲ್ನ ಮಾಡೋಕ್ಕಾಗತ್ತಾ?
ಹೌದಾ, ಅದು ವಿಷಯ. ನೀವ್ ಯಾಕೆ ಮೊದಲೇ ಹೇಳಲಿಲ್ಲ? ಇದನ್ನ ನಾನು ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀನಿ. ನೀವು ನನ್ನ ಕೈ ಚಳಕ ನೋಡಿ ಸಾಕು. ನಾನು ಎಲ್ಲ ಹಾಳಾಗಿರೋ ರಿಕ್ಷಾನ ಬಳಸ್ಕೊಂಡು ಹೇಗೆ ಪಾಠಶಾಲೆ ಮಾಡ್ತೀನಿ ಅಂದ್ರೆ ನೀವು ನೋಡ್ತಾ ಇರಿ ಸಾಕು.
ಈಗ ಆ ಮೆಕ್ಯಾನಿಕ್ ಕೆಟ್ಟು ನಿಂತಿರುವ ಆಟೋ ರಿಕ್ಷಾಗಳನ್ನ ಒಂದೇ ಜಾಗದಲ್ಲಿ ನಿಲ್ಲಿಸ್ತಾನೆ. ನಂತರ ವೆಲ್ಡಿಂಗ್ ಮಾಡಿ ಒಟ್ಟಿಗೆ ಜೋಡಿಸ್ತಾನೆ.
ಇದ್ ತಗೊಳ್ಳಿ ಮೇಡಮ್, ನಿಮ್ಮ ರಿಕ್ಷಾ ಸ್ಕೂಲ್ ಚಕ ಚಕ್ಕಾಗಿ ರೆಡಿ ಆಗ್ಬಿಟ್ಟಿದೆ. ಓದೋದಕ್ಕೆ ಬ್ಲ್ಯಾಕ್ ಬೋರ್ಡ್ ಫಿಟ್ ಮಾಡಿದೀನಿ.
ತುಂಬಾ ತುಂಬಾ ಧನ್ಯವಾದ. ನಿಮ್ದೇನೇ ಬಿಲ್ ಆಗಿದ್ರು ಅದನ್ನ ನನಗ್ ಕೊಡಿ, ನಾನ್ ನಿಮಗೆ ಪೇ ಮಾಡ್ತೀನಿ.
ಏನ್ ಮಾತಾಡ್ತಿದ್ದೀರಾ ಮೇಡಮ್, ನೀವು ಮಕ್ಕಳ ಭವಿಷ್ಯಕ್ಕೋಸ್ಕರ ಇಷ್ಟನ್ನೆಲ್ಲ ಮಾಡ್ತಿದ್ದೀರಾ. ನಾನು ಇಷ್ಟು ಕೆಲ್ಸವನ್ನಾದ್ರೂ ಫ್ರೀಯಾಗಿ ಮಾಡ್ಕೊಡಕ್ ಆಗೋದಿಲ್ವಾ? ಅದು ಅಲ್ಲದೆ ನನ್ನ ಮಗಳು ಸುಧಾನಿಗೆ ನೀವೇ ತಾನೇ ಓದ್ಸೋದು.
ಸರಿ, ಹಾಗಾದ್ರೆ ನಾನ್ ಹೊರಡ್ತೀನಿ, ಮಕ್ಕಳ ಸ್ಕೂಲಿಗೆ ಟೈಮ್ ಆಗ್ತಾ ಇದೆ. ಈಗ ಟೀಚರ್ ರಿಕ್ಷಾದ ಡ್ರೈವಿಂಗ್ ಸೀಟಲ್ಲಿ ಕೂತು ಅದನ್ನ ಓಡ್ಸೋಕ್ ಶುರು ಮಾಡ್ತಾಳೆ. ನಂತರ ಮಕ್ಕಳ ಮನೆಗೆ ಹೋಗಿ ಅವರನ್ನ ಪಿಕ್ ಮಾಡ್ತಾಳೆ. ಒಂದು ಹೆಂಗಸನ್ನ ಆಟೋ ಓಡ್ಸೋದ್ ನೋಡಿ ಜನರೆಲ್ಲ ನಗ್ತಾರೆ. ಆದ್ರೆ ಟೀಚರ್ ಅವರ ಮಾತುಗಳ ಮೇಲೆ ಗಮನ ಹರಿಸೋದಿಲ್ಲ.
ಅರೆ ಅಲ್ಲ್ ನೋಡಿ, ಒಂದ್ ಹೆಂಗ್ಸು ರಿಕ್ಷಾ ಓಡಿಸ್ತಿದ್ದಾಳೆ.
ಈಗ ಟೀಚರ್ ಎಲ್ಲ ಮಕ್ಕಳನ್ನ ಅವರ ಮನೆಯಿಂದ ಪಿಕ್ ಮಾಡ್ತಾಳೆ ಮತ್ತೆ ಎಲ್ಲರನ್ನ ರಿಕ್ಷಾ ಸ್ಕೂಲ್ನಲ್ಲಿ ಓದಿಸ್ತಾಳೆ. ಸ್ಕೂಲ್ನ ನಂತರ ಎಲ್ಲರನ್ನ ಮನೆಗೆ ಡ್ರಾಪ್ ಮಾಡ್ತಾಳೆ. ಎಲ್ಲ ಮಕ್ಕಳು ತುಂಬಾ ಶ್ರದ್ಧೆಯಿಂದ ಓದ್ತಾರೆ ಮತ್ತು ಎಕ್ಸಾಮ್ನಲ್ಲಿ ಟಾಪ್ ಮಾಡ್ತಾರೆ. ಇಲ್ನೋಡಿ ಮಕ್ಳೇ, ನಮ್ ಸ್ಕೂಲ್ನ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಆರ್ಟಿಕಲ್ ಬಂದಿದೆ. ಎಲ್ಲರೂ ಟಾಪ್ ಮಾಡಿದೀರಾ, ಅದಕ್ಕೆ ಎಲ್ರಿಗೂ ನಿಮ್ಮ ಹೊಸ ಸ್ಕೂಲ್ಗೋಸ್ಕರ ಕಂಗ್ರ್ಯಾಚುಲೇಷನ್ಸ್. ಈಗ ಈ ವಿಷಯ ಎಲ್ಲ ಕಡೆ ಹರಡುತ್ತೆ. ಒಂದು ಟೀಚರ್ ಸ್ಕೂಲ್ ಇಲ್ಲದ ಕಾರಣ ರಿಕ್ಷಾದಲ್ಲಿ ಓಡಾಡ್ತಾ ಮಕ್ಕಳಿಗೆ ಓದಿಸ್ತಾರೆ ಅಂತ. ಸರ್ಕಾರದ ಕಿವಿಗೆ ಈ ವಿಷಯ ಬಿದ್ದ ನಂತರ ಭ್ರಷ್ಟಾಚಾರಿ ಅಧಿಕಾರಿಗಳನ್ನ ಕೆಲಸದಿಂದ ತೆಗೆದುಹಾಕ್ತಾರೆ, ಸ್ಕೂಲ್ ಬಿಲ್ಡಿಂಗ್ ಅನ್ನು ಕಟ್ಟಿಸದೇ ಇದ್ದ ಕಾರಣ. ಮತ್ತು ಟೀಚರ್ಗೆ ತಾನು ಮಾಡಿದ ಒಳ್ಳೆ ಕೆಲಸಕ್ಕೆ ಅವಾರ್ಡ್ ಇಂದ ಸಮ್ಮಾನಿಸ್ತಾರೆ.
ನಾಗ್ಪುರದ ಪುಟ್ಟ ಹಳ್ಳಿಯಲ್ಲಿ ಹರ್ಷ ಇರ್ತಿದ್ದ. ಹರ್ಷ್ ತನ್ನ ತಂದೆ ತಾಯಿಯ ಜೊತೆಗೆ ವಾಸವಾಗಿರ್ತಾನೆ. ಹರ್ಷ್ನ ತಂದೆ ಒಬ್ಬ ಬಡವ ರೈತ ಹಾಗೂ ತಾಯಿ ದರ್ಜಿ ಆಗಿರ್ತಾಳೆ. ಇಬ್ರು ತಮ್ಮ ತಮ್ಮ ಕೆಲಸಗಳನ್ನ ಮಾಡಿ ಮನೆಯನ್ನ ಸಾಗಿಸ್ತಾ ಇರ್ತಾರೆ. ಹರ್ಷ್ನ ವಿದ್ಯಾಭ್ಯಾಸದ ಖರ್ಚಿನ ಕಾರಣದಿಂದ ಇಬ್ಬರಿಗೂ ತುಂಬಾನೇ ಚಿಂತೆ ಆಗ್ತಿರುತ್ತೆ.
ನನಗೆ ನನ್ನ ಹರ್ಷ್ ಬಗ್ಗೆ ಚಿಂತೆ ಆಗ್ತಾ ಇದೆ ರೀ. ಅವನು ಓದು ಬರಹದ ಬಗ್ಗೆ. ಹರ್ಷ್ ಇವಾಗ ದೊಡ್ಡವನಾಗಿದ್ದಾನೆ. ಈಗ ನಾವು ಅವನನ್ನ ಸ್ಕೂಲಿಗೆ ಸೇರಿಸ್ಲಿಲ್ಲ ಅಂತಂದ್ರೆ ಆಮೇಲೆ ದೊಡ್ಡ ಸಮಸ್ಯೆ ಆಗೋಗತ್ತೆ ಅಷ್ಟೇ.
ನಾನು ನನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೀನಲ್ವಾ ಯಜಮಾನಿ. ನಮ್ಮ ಮಗ ಹರ್ಷ್ ತುಂಬಾ ಚೆನ್ನಾಗಿ ಓದ್ತಾನೆ ಹಾಗೂ ಅವನು ಬುದ್ಧಿವಂತ ಕೂಡ. ಇವಾಗ್ಲೇ ಅವನಿಗೆ ಗಣಿತ ಹಾಗೂ ಇಂಗ್ಲಿಷ್ ಓದೋದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ನಾಳೆ ಬೆಳಗ್ಗೆನೆ ಅವನನ್ನ ಕರ್ಕೊಂಡು ದೊಡ್ಡ ವಿದ್ಯಾಲಯಕ್ಕೆ ಹೋಗೋಣ, ಅವನನ್ನ ಅಲ್ಲಿ ಸೇರ್ಸೋದಕ್ಕೆ. ಹರ್ಷನ ಕರ್ಕೊಂಡು ಬೆಳಗ್ಗೆನೆ ರಾಮ್ ನಾರಾಯಣ್ ಹಾಗೂ ಕುಸುಮ ಒಂದು ದೊಡ್ಡ ವಿದ್ಯಾಲಯಕ್ಕೆ ಹೋಗ್ತಾರೆ. ರಾಮ್ ನಾರಾಯಣ್ ಅಲ್ಲಿಯ ಪರಿಸರವನ್ನ ನೋಡಿ ತುಂಬಾನೇ ಆಶ್ಚರ್ಯಗೊಳ್ತಾನೆ. ಅಮ್ಮ, ನಾನು ಇದೇ ಸ್ಕೂಲಲ್ಲಿ ಓದ್ತೀನಾ?
ಖಂಡಿತ ಪುಟ್ಟ, ನೀನ್ ಇದೇ ಸ್ಕೂಲಲ್ಲಿ ಓದ್ತೀಯ. ಇಲ್ಲೋದಿ ದೊಡ್ಡ ವ್ಯಕ್ತಿ ಆಗ್ತೀಯ. ಆಮೇಲೆ ಇದೇ ತರ ಇನ್ನೂ ಎಷ್ಟೋ ಸ್ಕೂಲ್ಗಳನ್ನ ಕಟ್ಟಿಸ್ತೀಯ.
ನನಗೆ ತುಂಬಾ ಮುಜುಗರ ಆಗ್ತಾ ಇದೆ. ನಾವಿಲ್ಲಿ ದುಡ್ಡು ಜಾಸ್ತಿ ಕಟ್ಬೇಕೇನೋ.
ಅರೆ, ನೀವು ಬನ್ನಿ ಮೊದ್ಲು, ಅಲ್ಲಿ ಹೋಗಿ ಏನು ಅಂತ ನೋಡೋಣ.
ಅಲ್ಲಿಗೆ ಹೋದ ತಕ್ಷಣ ಗೇಟಲ್ಲಿ ಇರುವಂತಹ ಕಾವಲುಗಾರ ಅವರನ್ನ ತಡಿತಾನೆ. ನಿಂತ್ಕೊಳ್ಳಿ, ಎಲ್ಲಿಗೆ ಹೊರಟ್ರಿ? ಅದು ಕೂಡ ಅನುಮತಿ ಇಲ್ದೆ. ಅದೇನಂದ್ರೆ, ನಾನು ನನ್ನ ಮಗನನ್ನ ಈ ವಿದ್ಯಾಲಯದಲ್ಲಿ ಅಡ್ಮಿಷನ್ ಮಾಡಕ್ ಬಂದಿದ್ದೀನಿ. <laughs> ಅಡ್ಮಿಷನ್ ಅದು ಇಲ್ಲ. ನಂಗೆ ಅನ್ಸುತ್ತೆ ನೀನು ನಿನ್ನ ಯೋಗ್ಯತೆಯನ್ನ ಮರ್ತಿದ್ಯಾ. ಇಲ್ಲಿ ಕೇವಲ ಶ್ರೀಮಂತರು ಬರ್ತಾರೆ. ಮತ್ತೆ ನಿನ್ನ ನೋಡಿದ್ರೆ ಅನ್ನಿಸ್ತಾ ಇದೆ ನೀನು ಕಸ ಹೆರ್ಕೋನು ಅಂತ. <laughs> ನೀವ್ ಏನ್ ಹೇಳ್ತಾ ಇದ್ದೀರಾ? ನನ್ ಮಗ ಓದೋದ್ರಲ್ಲಿ ತುಂಬಾ ಚುರುಕಾಗಿದ್ದಾನೆ. ದಯವಿಟ್ಟು ನಮ್ಮನ್ನ ಒಳಗ್ ಹೋಗಕ್ ಬಿಡಿ, ನಮಗೆ ಅವಮಾನ ಮಾಡಬೇಡಿ. ನಾನ್ ನಿಮಗ್ ಹೇಳ್ದೆ ತಾನೆ, ಹೊರಟೋಗ್ಬಿಡಿ. ಇಲ್ಲ ಅಂದ್ರೆ ಈ ಕೋಲನ್ನ ನಾನು ಉಪಯೋಗಿಸ್ಬೇಕಾಗುತ್ತೆ. ಆ ಕಾವಲುಗಾರ ಅವರನ್ನ ಅಲ್ಲಿಂದ ಹೊರಗಡೆ ಕಳಿಸ್ಬೇಕು ಅನ್ನೋದ್ರಲ್ಲಿ ಅದೇ ಸಮಯಕ್ಕೆ ವಿದ್ಯಾಲಯದ ಮಾಸ್ಟರ್ ಅಲ್ಲಿಗೆ ಬರ್ತಾರೆ. ಹಾಗೂ ರಾಮನಾರಾಯಣ್ ಹಾಗೂ ಅವನ ಕುಟುಂಬವನ್ನ ನೋಡಿ ಅವ್ರು ಹೇಳ್ತಾರೆ, ವಾಚ್ಮ್ಯಾನ್, ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಜನರ ಜೊತೆಗೆ ಈ ತರ ಮಾತಾಡ್ಬೇಡ ಅಂತ. ಇವಾಗ ಹೋಗು, ನಿನ್ ಕೆಲ್ಸ ನೋಡ್ಕೋ. ನಾನ್ ಇವ್ರನ್ನ ನೋಡ್ಕೋತೀನಿ. ನೀವೆಲ್ಲ ನನ್ ಜೊತೆಗೆ ಪ್ರಿನ್ಸಿಪಲ್ ಆಫೀಸಿಗೆ ಬನ್ನಿ. ಹಾಗೂ ಎಲ್ಲರೂ ಸೇರಿ ಪ್ರಿನ್ಸಿಪಲ್ನ ಆಫೀಸಿಗೆ ಬರ್ತಾರೆ. ಅದು ಏನಂದ್ರೆ ಮೇಡಮ್, ಇವರು ನಮ್ಮ ಸ್ಕೂಲಲ್ಲಿ ಅವರ ಮಗನನ್ನ ಸೇರ್ಸೋದಕ್ಕಂತ ಬಂದಿದ್ದಾರೆ. ಅದಕ್ಕೆ ನಾನು ಇವರನ್ನ ಒಳಗಡೆ ಕರ್ಕೊಂಡ್ಬಂದೆ. ಮಗು ತುಂಬಾನೇ ಟ್ಯಾಲೆಂಟೆಡ್ ಹಾಗೂ ಬುದ್ಧಿವಂತ.
ಹೇಳಿ, ಏನ್ ವಿಷಯ? ನಿಮ್ಗೆ ನಮ್ ಸ್ಕೂಲಿನ ಹೆಸರು ಗೊತ್ತಿದ್ಯಾ? ಇದು ದೀನದಯಾಳು ಸ್ಕೂಲು. ಇದು ತುಂಬಾ ದೊಡ್ಡ ಕಾನ್ವೆಂಟ್ ಸ್ಕೂಲು. ಇಂಗ್ಲಿಷ್ ಅವ್ರ ಥರ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದನ್ನ ಹೇಳ್ಕೊಡ್ತೀವಿ ನಾವು ಮಕ್ಳಿಗೆ. ಅದರಿಂದ ಅವರಿಗೆ ಅನುಶಾಸನ ಇರುತ್ತೆ.
ನಾವು ನಮ್ಮ ಮಗನಿಗೆ ಇದೇ ಗುಣ ಬರಬೇಕು ಅಂತ ಬಯಸ್ತೀವಿ. ಅದಕ್ಕೋಸ್ಕರ ನಾವು ಎಷ್ಟು ಬೇಕೋ ಅಷ್ಟು ಹಣನ ಕಟ್ಟೋದಕ್ಕೆ ತಯಾರಾಗಿದ್ದೀವಿ.
ರಾಮನಾರಾಯಣ್ ಹೇಳಿದ ಮಾತನ್ನ ಕೇಳಿ ಪ್ರಿನ್ಸಿಪಾಲ್ ಹಾಗೂ ಆ ಮಾಸ್ಟರ್ನ ಕಣ್ಗಳು ದುರಾಸೆಯಿಂದ ಹೊಳೆಯೋದಕ್ಕೆ ಶುರು ಆಗ್ತವೆ. ಆಗ ಮಾಸ್ಟರ್ ಆ ಪ್ರಿನ್ಸಿಪಲ್ ಮೇಡಮಿಗೆ ಕಿವಿಯಲ್ಲಿ ಹೇಳ್ತಾನೆ, ಈ ಬಡವರು ತುಂಬಾ ಮುಗ್ಧರು, ಆದರೆ ಇವರ ಮುಗ್ಧತೆಯನ್ನ ನಾವು ತುಂಬಾನೇ ಉಪಯೋಗಿಸ್ಬೋದು. ಇವ್ರ ಮಗನನ್ನ ಓದ್ಸೋದಕ್ಕೆ ಇವನ್ ಎಷ್ಟ್ ಬೇಕೋ ಅಷ್ಟ್ ಹಣವನ್ನ ಕಟ್ತಾನೆ. ನೀವ್ ಹೇಳೋದಾದ್ರೆ ನಾನು ಇವರಿಂದ ಎರಡ್ ಪಟ್ಟು ಹೆಚ್ಚು ಹಣನ ತಗೊಂಡ್ಲಾ?
ಇದೇನಾದ್ರೂ ಹೇಳೋ ಅಂತ ಮಾತಾ? ಅವ್ರ ಕಡೆಯಿಂದ ದುಡ್ಡು ಬಂದ್ರೆ ತಾನೇ ನಮ್ಮನೆ ನಮ್ಮ ಮಕ್ಕಳು ಎಲ್ಲ ಖುಷಿಯಾಗಿರೋಕ್ಕಾಗೋದು. ಎಷ್ಟು ಲೂಟಿ ಮಾಡೋದಕ್ಕಾಗತ್ತೋ ಲೂಟಿ ಮಾಡಿ.
ನಮ್ಮ ಈ ಸ್ಕೂಲಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ಮಿಷನ್ನು. ನಾನು ಇವರಿಗೆ ಐವತ್ತು ಸಾವಿರ ಅಂತ ಹೇಳ್ತೇನೆ, ನೀವು ಹೌದು ಅಂತ ಹೇಳಿ. ರಾಮನಾರಾಯಣ್, ನೀವು ಐವತ್ತು ಸಾವಿರ ತಂದು ಕಟ್ಬಿಡಿ, ಮತ್ತೆ ನಿಮ್ಮ ಮಗನನ್ನ ಈ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸಿ. ಯಜಮಾನ್ರೆ, ಇಷ್ಟೊಂದು ದುಡ್ಡನ್ನ ನಾನು ಎಲ್ಲಿಂದ ತರಲಿ? ಇದಕ್ಕೆ ನನಗೆ ಸ್ವಲ್ಪ ಸಮಯ ಸಿಗ್ಬೋದಾ?
ನೋಡಿ, ಒಂದ್ ವೇಳೆ ನಿಮ್ಮ ಮಗುವಿನ ಭವಿಷ್ಯದ ಸುರಕ್ಷತೆ ಬೇಕು ಅಂದ್ರೆ ಈ ಸ್ಕೂಲಿಗೆ ಸೇರಿಸಿ, ಇಲ್ಲ ಅಂದ್ರೆ ನಮ್ ಸಮಯ ಹಾಳು ಮಾಡಬೇಡಿ. ಹೊರಡಿ ಇಲ್ಲಿಂದ. ಪೂರ್ತಿ ದುಡ್ಡು ನಾವು ಹೊಂದಿಸ್ಕೊಂಡ್ಮೇಲೆ ಇಲ್ಲಿಗೆ ಬನ್ನಿ.
ರಾಮನಾರಾಯಣ, ಕುಸುಮ ಹಾಗೂ ಹರ್ಷ ಅಲ್ಲಿಂದ ನಿರಾಶೆಗೊಂಡು ವಾಪಸ್ ಹೋಗ್ತಾರೆ. ಅಪ್ಪ, ನನ್ನ ಏಜಿನ ಹುಡುಗರೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ತುಂಬಾ ಸುಂದರವಾದ ಟಿಫಿನ್ ಜೊತೆಗೆ. ನಾನು ಯಾವಾಗ ಹೋಗ್ತೀನಿ? ನೀನ್ ಖಂಡಿತವಾಗ್ಲೂ ಹೋಗ್ತೀಯ ಮಗು, ಸ್ವಲ್ಪ ಕಾಯ್ಬೇಕು ಅಷ್ಟೇ.
ಹರ್ಷ್ ಬಗ್ಗೆ ನನಗೆ ತುಂಬಾ ಚಿಂತೆ ಆಗ್ತಾ ಇದೆ ರೀ. ಐವತ್ತು ಸಾವಿರ ರೂಪಾಯಿ ನಾವ್ ಎಲ್ಲಿಂದ ತರೋದು?
ನನ್ನ ಮಗನನ್ನ ಓದ್ಸೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಯಾಕ್ ನಾವು ನಮ್ಮ ಹಳ್ಳಿಗ್ ಹೋಗಿ ರಾಮು ಕಾಕನ್ ಸಹಾಯ ಕೇಳ್ಬಾರ್ದು? ಆ ಹಳ್ಳಿನಲ್ಲಿ ತುಂಬಾ ಹಳುಬ್ರು ಮತ್ತೆ ಚೆನ್ನಾಗ್ ಓದ್ಕೊಂಡಿರೋರು ಅವ್ರೊಬ್ರೇ. ಅವರು ನಮ್ ಸಹಾಯ ಖಂಡಿತ ಮಾಡ್ತಾರೆ.
ರಾಮನಾರಾಯಣ ಹಾಗೂ ಕುಸುಮ್ ರಾಮು ಕಾಕನ ಮನೆಗೆ ಹೋಗ್ತಾರೆ ಹಾಗೂ ಅವರಿಗೆ ಎಲ್ಲ ವಿಷಯವನ್ನ ಹೇಳ್ತಾರೆ. ಆಗ ರಾಮು ಕಾಕ ಅವ್ರಿಗೆ ಹೇಳ್ತಾರೆ, ನೀನ್ ಯಾಕೆ ನಿನ್ ಮಗನನ್ನ ನಮ್ಮ ಊರಿನ ವಿದ್ಯಾಲಯಕ್ಕೆ ಸೇರ್ಸೋದಿಲ್ಲ?
ನಮ್ ಹಳ್ಳಿ ವಿದ್ಯಾಲಯದಲ್ಲ, ನಮ್ ಹಳ್ಳಿನಲ್ಲಿ ವಿದ್ಯಾಲಯ ಎಲ್ಲಿದೆ?
ಹಳ್ಳಿಯಲ್ಲಿ ಒಳ್ಳೆಯ ಶಿಕ್ಷಣ ಸಿಗೋದಿಲ್ಲ, ಅದಕ್ಕೆ ಅಲ್ವಾ ಅವರನ್ನ ಬೇರೆ ಊರು ಅಥವಾ ಸಿಟಿಗೆ ಕಳ್ಸೋದು, ಅದು ಓದೋದಕ್ಕೆ. ನೀವಿಬ್ರು ನನ್ ಜೊತೆಗೆ ಬನ್ನಿ, ನಾನ್ ನಿಮ್ಮಿಬ್ರಿಗೆ ನಮ್ಮ ಹಳ್ಳಿಯಲ್ಲಿ ಏನೋ ತೋರಿಸ್ತೀನಿ. ರಾಮು ಕಾಕ ಕಾಡಿನ ಮಾರ್ಗವಾಗಿ ಒಂದು ಗುಹೆ ಹತ್ರ ಕರ್ಕೊಂಡು ಹೋಗ್ತಾರೆ ಹಾಗೂ ಹೇಳ್ತಾರೆ, ಈ ಗುಹೆ ಒಳಗ್ ಹೋಗಿ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಕುಸುಮ್ ಹಾಗೂ ರಾಮನಾರಾಯಣ ಗುಹೆ ಒಳಗಡೆ ಹೋದ ತಕ್ಷಣ ಅವ್ರು ಯಾವುದೋ ಬೇರೆ ಪ್ರಪಂಚಕ್ಕೆ ಹೋಗ್ಬಿಡ್ತಾರೆ ಹಾಗೂ ಅವರ ಮುಂದೆ ಒಂದು ದೊಡ್ಡ ಪಾಠಶಾಲೆ ಕಾಣಿಸ್ಕೊಳ್ಳುತ್ತೆ. ಅದು ಪೂರ್ತಿಯಾಗಿ ಚಿನ್ನದಾಗಿರುತ್ತೆ. ಆ ಪಾಠಶಾಲೆಯಲ್ಲಿ ಚಿನ್ನದ ಗಂಟೆ ಇರುತ್ತೆ, ಚಿನ್ನದ ಬ್ಲ್ಯಾಕ್ ಬೋರ್ಡ್, ಚಿನ್ನದ ಬೆಂಚ್, ಅದ್ರ ಮೇಲೆ ಕೂತು ಎಲ್ಲ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಕುಸುಮ ಹಾಗೂ ರಾಮನಾರಾಯಣ್ ತುಂಬಾನೇ ಆಶ್ಚರ್ಯ ಪಡ್ತಾರೆ ಹಾಗೂ ರಾಮು ಕಾಕನ ಹತ್ರ ಕೇಳ್ತಾರೆ, ಇದೆಲ್ಲ ಹೇಗಾಗಕ್ ಸಾಧ್ಯ? ನಮ್ ಹಳ್ಳಿಯಲ್ಲಿ ಚಿನ್ನದ ಪಾಠಶಾಲೆ ಹೇಗಾಗೋದಕ್ ಸಾಧ್ಯ? ಹಾಗೂ ಇದು ಗುಪ್ತವಾಗಿ ಯಾಕಿದೆ? ಆವಾಗ ರಾಮು ಕಾಕ ಅವರಿಗೆ ಎಲ್ಲ ವಿಷಯ ಹೇಳ್ತಾರೆ. ಆಂಗ್ಲರ ಭಯಕ್ಕೆ ಈ ನಮ್ಮ ಪೂರ್ವಜರು ಈ ಸ್ಕೂಲನ್ನ ಇಲ್ ಮಾಡಿದ್ರು. ಯಾಕಂದ್ರೆ ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ವಿಚಾರಣೆ ಬದಲಾಗಬಾರ್ದು. ನನ್ನ ತಂದೆ ಈ ಪಾಠಶಾಲೆಯ ಮುಖ್ಯಸ್ಥರು. ಒಂದಿನ ಅವರನ್ನ ಆಂಗ್ಲರು ಹಿಡ್ದಿದ್ರು. ನಿಮ್ಮಂತ ಬಡವರು ನಮ್ಮ ತರಹದ ಸ್ಕೂಲನ್ನ ಓಪನ್ ಮಾಡ್ತಾ ಇದ್ದೀರಾ, ನಿಮ್ಮನ್ನ ನಾನು ಬಿಡೋದಿಲ್ಲ.
ಆದ್ರೆ ನಾವು ನಿಮಗೆ ಏನ್ ದ್ರೋಹ ಮಾಡಿದೀವಿ? ನಿಮ್ಮ ಮಕ್ಕಳನ್ನ ಓದಿಸಿ ನಮ್ಗಿಂತ ಅವರನ್ನ ಇಂಟೆಲಿಜೆಂಟ್ ಮಾಡ್ಬೇಕಂತಿದ್ದೀರಾ? ನಾನು ಇದನ್ನ ಮಾಡೋದಕ್ಕೆ ಬಿಡೋದಿಲ್ಲ. ನಿನಗೆ ನಮ್ಮಿಂದ ಏನ್ ಬೇಕು? ನಾವ್ ಏನ್ ಮಾಡ್ಬೇಕು? ಈ ನಾಗ್ಪುರ ಹಳ್ಳಿಯಲ್ಲಿ ಎಷ್ಟೆಲ್ಲ ಚಿನ್ನ ಇದೆಯೋ ಅದನ್ನ ನಮಗ್ ತಂದು ಕೊಡು, ಹಾಗೂ ನಿಮ್ಮ ಈ ಸ್ಕೂಲನ್ನ ಕ್ಲೋಸ್ ಮಾಡಿ ಇಲ್ಲಿಂದ ಹೊರಟು ಹೋಗಿ. ಅರ್ಥ ಆಯ್ತಲ್ವಾ ನಿಂಗೆ? ನಾನು ಈ ಚಿನ್ನವನ್ನ ಯಾವುದೇ ಕಾರಣಕ್ಕೂ ಕೊಡಲ್ಲ. ಎಲ್ಲ ಚಿನ್ನವನ್ನ ತಗೊಂಡು ಕಾಡಲ್ಲಿ ನಾನು ಬಚ್ಚಿಡ್ತೀನಿ ಹಾಗೂ ನನ್ನದೇ ಆದ ಪ್ರಪಂಚ ಕಟ್ತೀನಿ. ಆ ಸಮಯದಿಂದ ಹಿಡಿದು ಇಲ್ಲಿಯವರೆಗೂ ನಾವು ನಾಗ್ಪುರದವರು ಈ ಚಿನ್ನದ ಸ್ಕೂಲನ್ನ ಗುಪ್ತವಾಗಿ ನಡೆಸ್ತಾ ಇದ್ದೀವಿ.
ಅಯ್ಯೋ ದೇವ್ರೆ, ನಿಜವಾದ ವಿಷಯ ಇದ ಹಾಗಾದ್ರೆ? ಹಾಗಾದ್ರೆ ನೀವು ನನ್ ಮಗುನ ಈ ನಿಮ್ ಚಿನ್ನದ ಸ್ಕೂಲಿಗೆ ಸೇರಿಸ್ಕೋತೀರಾ?
ನಮ್ಮೇಲೆ ದಯೆ ಮಾಡಿ ರಾಮು ಕಾಕ, ನನ್ನ ಮಗನಿಗೆ ಶಿಕ್ಷಣ ಅತ್ಯಗತ್ಯ. ನಾನು ನಿನ್ನ ಮಗನನ್ನ ಯಾವಾಗ ಇಲ್ಲಿ ಸೇರ್ಸ್ಕೋತೀನಿ ಅಂದ್ರೆ, ಸಿಟಿ ಸ್ಕೂಲಿನ ದುರ್ವ್ಯವಹಾರವನ್ನ ನೀನು ಕಂಡುಹಿಡಿದಾಗ. ಅವರು ನಮ್ಮ ಹಳ್ಳಿಯ ಎಷ್ಟೋ ಜನರಿಗೆ ಮೋಸ ಮಾಡಿದ್ದಾರೆ. ಅವರಿಗೆ ನೀನು ಶಿಕ್ಷೆ ಕೊಡಬೇಕು. ನಾವು ಖಂಡಿತ ಹಾಗೆ ಮಾಡ್ತೀವಿ, ಅವರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತೀವಿ.
ಅದಕ್ಕೆ ನಾವೊಂದು ಸಾಕ್ಷಿನ ಹುಡ್ಕೋಬೇಕು ಮೊದ್ಲು.
ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಅವ್ರು ಎಷ್ಟು ಹಣನ ಕೇಳಿದಾರೋ ಅಷ್ಟು ಹಣನ ನೀನ್ ತಗೊಂಡು ಹೋಗು. ನಾನು ಈ ವಿಷಯವನ್ನ ಪೊಲೀಸರಿಗೆ ಹೇಳ್ತೀನಿ. ಆಗ ನಾವು ಅವರನ್ನ ಸಾಕ್ಷಿ ಸಮೇತ ಹಿಡಿಬೋದು. ಕುಸುಮ್ ಹಾಗೂ ರಾಮ್ ನಾರಾಯಣ್ ಹಾಗೆಯೇ ಮಾಡ್ತಾರೆ. ಅವರು ಹಣವನ್ನ ತಗೊಂಡು ಆ ಕಾಸ್ಟ್ಲಿ ವಿದ್ಯಾಲಯಕ್ಕೆ ಹೋಗ್ತಾರೆ ಹಾಗೂ ರಾಮ್ ನಾರಾಯಣ್ ಪ್ರಿನ್ಸಿಪಲ್ಗೆ ಹೇಳ್ತಾನೆ, ಮೇಡಮ್ ತಗೊಳ್ಳಿ ನಿಮ್ಮ ಈ ಹಣ, ಐವತ್ ಸಾವಿರ ರೂಪಾಯಿ ಇದೆ.
ಹಾ ಹಾ, ಕೊಡಿ ಕೊಡಿ. ನನಗ್ ಮುಂಚೆನೇ ಗೊತ್ತಿತ್ತು ನೀವ್ ನಿಮ್ ಮಗುನ ನಮ್ ಸ್ಕೂಲಲ್ಲೇ ಓದಿಸ್ತೀರಾ ಅನ್ನೋದು.
ಅಲ್ಲ, ಈ ಸ್ಕೂಲ್ ಎಷ್ಟು ಚೆನ್ನಾಗಿದೆ, ಅವನಿಗಿಂತ ಒಳ್ಳೆ ಸ್ಕೂಲ್ ಎಲ್ಲಿ ಸಿಗುತ್ತೆ ಹೇಳಿ?
ಕೊಡಿ, ಆ ದುಡ್ಡನ್ನ ನನ್ ಕೈಲಿ ಕೊಡಿ.
ರಾಮನಾರಾಯಣ ಆ ಹಣವನ್ನ ಪ್ರಿನ್ಸಿಪಲ್ಗೆ ಕೊಟ್ಟ ತಕ್ಷಣ, ಪ್ರಿನ್ಸಿಪಲ್ ಅದನ್ನ ತಗೊಂಡ ತಕ್ಷಣ ಕೋಣೆ ಒಳಗಡೆ ಪೊಲೀಸವರು ಬಂದ್ಬಿಡ್ತಾರೆ ಹಾಗೂ ಅವಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡ್ಬಿಡ್ತಾರೆ. ನಾವು ನಿನಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತೀವಿ.
ನಾನು ನನ್ ಗಂಡ ಕಷ್ಟಪಟ್ಟು ಹಗಲು ರಾತ್ರಿ ಬೇರೆಯವ್ರ ಮನೇಲಿ ಕೆಲ್ಸ ಮಾಡಿ ನಾವ್ ನಮ್ ಮಗುನ ಓದಿಸ್ಬೇಕು ಅಂತಿದ್ವಿ. ಆದ್ರೆ ನಿಮ್ಗೆ, ನಿಮ್ಮಂಥವ್ರಿಗೆ ನಾಚಿಕೆ ಅನ್ನೋದೇ ಇಲ್ವಾ?
ಪ್ರಿನ್ಸಿಪಲ್ ಹಾಗೂ ಮಾಸ್ಟರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತಾರೆ. ಹಾಗೂ ಇದೇ ತರ ಹರ್ಷ್ ತನ್ನ ಚಿನ್ನದ ಪಾಠಶಾಲೆಯಲ್ಲಿ ತನ್ನ ಶಿಕ್ಷಣವನ್ನ ಮುಂದುವರಿಸ್ತಾನೆ.